ಈ ರೀತಿ ಇರಲು ಒಂದು ನಿಗೂಢ ಕಾರಣವಿತ್ತು. ಅದು ಆಕಾಶ್ನನ್ನು ಇಂಥ ದುಃಖದ ಜೀವನ ನಡೆಸುವಂತೆ ಮಾಡಿತ್ತು.
ನನಗೆ ಅವಮಾನ ಮಾಡ್ತೀರಾ? ಒಂದು ದಿನ ನಿಮ್ಗೆ ನಿಜ ಗೊತ್ತಾಗ್ತದೆ. ಆಗ ನಿಮ್ಗೆಲ್ಲ ದೊಡ್ಡ ಸಿಡಿಲು ಬಡಿದಂತೆ ಆಗುತ್ತೆ. ಯಾರಿಗೂ ಆಕಾಶ್ ನಿಜವಾಗಿಯೂ ಯಾರು ಅಂತ ಗೊತ್ತಿರಲಿಲ್ಲ. ಯಾರೂ ತಿಳಿದುಕೊಳ್ಳುವ ಪ್ರಯತ್ನ ಸಹ ಮಾಡಿರಲಿಲ್ಲ. ಅವನನ್ನು ಕೇವಲ ಮನೆಯವರು ಮಾತ್ರವಲ್ಲ, ಅವನ ಅತ್ತೆಯೂ ಕೂಡ ಅವಮಾನಿಸುತ್ತಿದ್ದಳು. ಅವಳು ತನ್ನ ಮಗಳು ಸಿತಾರಾ ಆಕಾಶ್ಗೆ ಡಿವೋರ್ಸ್ ಕೊಡುವಂತೆ ಹೇಳ್ತಾ ಇದ್ದಳು.
ಆಕಾಶ್, ನಾವು ಹೋಟೆಲ್ ರೂಮ್ ಒಳಗೆ ಹೋಗ್ತಿದ್ದೇವೆ. ಅಲ್ಲಿ ಯಾರೋ ಒಬ್ರನ್ನ ಭೇಟಿಯಾಗ್ಬೇಕು. ಅಲ್ಲಿ ಯಾರಿಗೂ ನೀನು ನನ್ನ ಗಂಡ ಅಂತ ಹೇಳ್ಬೇಡ. ನೀನು ಕೆಲ್ಸದವನು ಅಂತ ಹೇಳು. ನಿಂಗೆ ಅರ್ಥ ಆಯ್ತಲ್ವಾ?
ಆದ್ರೆ ಸಿತಾರ.
ಆಕಾಶ್, ನಿಂಗೆ ಗೊತ್ತಿದೆ, ಹೊಳಗೆ ಕೂತಿರೋ ಜನ್ರು ತುಂಬಾ ಶ್ರೀಮಂತರು. ಅವರಿಗೆ ನನ್ನ ಗಂಡ ಬಡವನೆಂದು ಗೊತ್ತಾದರೆ ನನಗೆ ಬಹಳ ಅವಮಾನ ಆಗುತ್ತೆ. ನಾನಿಲ್ಲಿ ತಲೆ ಎತ್ತಿ ಓಡಾಡೋಕೆ ಆಗೋಲ್ಲ.
ಸಿತಾರಾ ಮಾತು ಕೇಳಿದ ಆಕಾಶ್ ಏನೂ ಹೇಳದೆ ಮೌನವಾಗುತ್ತಾನೆ. ಸಿತಾರಾ ಅವನನ್ನು ಅವಮಾನಿಸುತ್ತಿದ್ದಿದ್ದು ಮೊದಲು ಬಾರಿ ಅಲ್ಲ. ಈ ಹಿಂದೆ ಅನೇಕ ಬಾರಿ ಆಕಾಶ್ ಅವಳಿಂದ ಅವಮಾನ ಅನುಭವಿಸಿದ್ದ. ಸಿತಾರಾ ಮತ್ತು ಅವಳ ಕುಟುಂಬ ಆಕಾಶ್ ವೇಸ್ಟ್ ಬಾಡಿ ಅಂತ ತಿಳಿದುಕೊಂಡಿದ್ರು. ಆದ್ರೆ ಆಕಾಶ್ ಯಾರ ಮಾತಿಗೂ ಕೋಪ ಮಾಡ್ಕೋತಾ ಇರಲಿಲ್ಲ, ಏಕೆಂದ್ರೆ ಅವನು ಸಿತಾರಳನ್ನು ನಿಜವಾಗಿ ಪ್ರೀತಿಸುತ್ತಿದ್ದ. ಇಂದು ಸಿತಾರಾ ತನ್ನ ಬಾಲ್ಯದ ಸ್ನೇಹಿತೆ ವರ್ಣಿಕಾ ಮತ್ತು ಕೆಲವು ಸ್ನೇಹಿತರೊಂದಿಗೆ ಹೋಟೆಲ್ ರೂಮಿಗೆ ಹೋಗುತ್ತಿದ್ದಳು. ಅವಳು ಆಕಾಶ್ಗೆ ಹೇಳಿದಳು, ನೀನು ಅಲ್ಲಿ ಏನು ಡ್ರಾಮಾ ಮಾಡಬೇಡ.
ಸರಿ, ನನಗೆ ಗೊತ್ತು.
ಹೋಟೆಲ್ ರೂಮಿನಲ್ಲಿ ಸೂರಜ್ ಮತ್ತು ಅವನ ಸ್ನೇಹಿತರು ಕುಳಿತಿದ್ದರು. ಇವರೆಲ್ಲ ವರ್ಣಿಕಾನ ಶ್ರೀಮಂತ ಸ್ನೇಹಿತರು. ಆದರೆ ಅವರು ಸಿತಾರಳನ್ನು ನೋಡಿ ಎಷ್ಟು ಚೆನ್ನಾಗಿದ್ದಾಳೆ ಅಂದುಕೊಂಡ್ರು.
ಇವಳು ಯಾರು ವರ್ಣಿಕಾ? ಗುಲಾಬಿ ಹೂವಿನಂತೆ ಸುಂದರವಾಗಿದ್ದಾಳೆ.
ಅವಳ ಹೆಸರು ಸಿತಾರಾ. ಅವಳು ನನ್ನ ಬೆಸ್ಟ್ ಫ್ರೆಂಡ್.
ಆಕಾಶ್ನ ಹಳೆಯ ಬಟ್ಟೆಗಳನ್ನು ನೋಡಿ ಇನ್ನೊಬ್ಬ ತುಸುನಕ್ಕು ಕೇಳುತ್ತಾನೆ, ಈ ಗುಲಾಬಿ ಹೂವಿನ ಜೊತೆ ಈ ಮುಳ್ಳು ಯಾಕೆ ಬಂತು?
ನನ್ನ ಹೆಸರು ಆಕಾಶ್.
ಓ ಹೌದು, ನನಗೆ ನೆನಪಾಯಿತು ಸೀತಾರಾ. ಹೌದು, ಇವನೇ ಆಕಾಶ್. ನಿನ್ನ ಅಪ್ಪ ನರೇಶ್ ಚಂದ್ರ ನಿನ್ನ ಮದುವೆ ಈತನ ಜೊತೆ ಮಾಡಿಸಿದರು ಅಲ್ವಾ ಸೀತಾರಾ? ಸೂರಜ್ ಮತ್ತು ಸ್ನೇಹಿತರಿಗೆ ಈ ಬಡವನೇ ಸೀತಾರನ ಗಂಡನೆಂದು ಗೊತ್ತಾದ ತಕ್ಷಣ ಅವರು ಸೀತಾರ ಜೊತೆ ಫ್ಲರ್ಟ್ ಮಾಡುವ ಆಸೆ ಬಿಟ್ಟು ಬಿಡುತ್ತಾರೆ. ಇದಾದ ಮೇಲೆ ಅವರು ಆಕಾಶ್ನ ಬಡತನವನ್ನು ಒಟ್ಟಾಗಿ ಹಾಸ್ಯ ಮಾಡತೊಡಗುತ್ತಾರೆ. ಹೌದು ಆಕಾಶ್, ನಿನ್ನ ಬಗ್ಗೆ ಕೇಳಿದ್ದೇನೆ. ನೀನು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತೀಯಂತೆ. ನಿನಗೆ ಸಂಬಳ ಎಷ್ಟು ಬರುತ್ತೆ? ಈ ಮೂವರು ಹುಡುಗರು ನಗುತ್ತಾ ಆಕಾಶ್ಗೆ ನೋವು ಆಗುವಂತೆ ಮಾತನಾಡುತ್ತಿದ್ದರು.
ನನಗೆ ತಿಂಗಳಿಗೆ ಹನ್ನೆರಡು ಸಾವಿರ ಬರುತ್ತೆ. ಎಷ್ಟು? ಹೌದು, ಹನ್ನೆರಡು ಸಾವಿರ. ಕೆಲವೊಮ್ಮೆ ಬೋನಸ್ ಬಂದ್ರೆ ಹದಿನೈದು ಬರುವ ಸಾಧ್ಯತೆ ಇರುತ್ತೆ.
ಒಳ್ಳೆಯ ಸಂಬಳ ಅಣ್ಣ. ನನ್ನ ಜ್ಯುವೆಲರಿ ಅಂಗಡಿಯ ಅಕೌಂಟೆಂಟ್ನ ಸಂಬಳದಲ್ಲಿ ಅರ್ಧ. ಆದರೆ ಒಳ್ಳೆ ಸಂಬಳನೇ. ಈಗಿನ ಕಾಲದಲ್ಲಿ ಅಷ್ಟು ಬಂದರೆ ಒಳ್ಳೆಯದೇ. ಬ್ರೋ, ನಿನ್ನ ಶಾಪ್ಗೆ ಯಾರಾದರೂ ಕೆಲಸದವನ್ ಬೇಕಾದ್ರೆ ಈ ಆಕಾಶನ್ನೇ ಹಾಕಿ. ತುಂಬ ಒಳ್ಳೆಯವನ್ ರೀತಿ ಕಾಣ್ತಾನೆ. ಇವನಿಗೆ ಎಲ್ಲ ಬೇಗ ಅರ್ಥವಾಗುತ್ತೆ ಅನ್ಸುತ್ತೆ. ಹೌದು ಹೌದು ಸೂರಜ್ ಬ್ರೋ, ಏಕೆ ಆಗಬಾರ್ದು? ನಾನು ಈತನಿಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಂಬಳದ ಜಾಬ್ ಕೊಡಬಹುದು. ಆಕಾಶಣ್ಣ, ನಿನಗೆ ಇಷ್ಟ ಆದರೆ ನಾಳೆನೇ ಕೆಲಸಕ್ಕೆ ಸೇರಬಹುದು.
ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಯಲು pocket FM ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಮತ್ತು ಕೇಳಿ the boss. Link ಡಿಸ್ಕ್ರಿಪ್ಷನ್ನಲ್ಲಿದೆ.